ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ಸದ್ಗುರುನಾಥ ಎಷ್ಟು ಕರುಣಾಶಾಲಿ ಅಂದ್ರೆ ಒಂದೊಂದು ಸಂದರ್ಭದೊಳಗೆ ಭಕ್ತರ ಸಲುವಾಗಿ ಸಣ್ಣ ಸಣ್ಣ ಕೆಲಸಗಳನ್ನು ಸಹಿತ ತಾನೇ ಮಾಡಿಬಿಡ್ತಾನ. ಅವ್ರ ಜಾಗದೊಳಗ ಅವ್ರು ಮಾಡೋ ಕೆಲಸ ತಾನು ಮಾಡಿಬಿಡ್ತಾನ. ಅಂಥದ್ದೊಂದು ಘಟನೆ ಗೋಕಾಕದೊಳಗ ಶ್ಯಾಮಾನಂದರು ಅಂತ ಹೇಳಿ ಸಿದ್ಧಾರೂಢಜ್ಜವ್ರ ಶಿಷ್ಯರವರು ದೊಡ್ಡ ಮಹಾತ್ಮರು ಆಗಿ ಹೋದರು. ಅವರು ಸಣ್ಣ ಬಾಲಕನಿದ್ದಾಗ ಬೆಳಗಾವಿ ಒಳಗ ಅವರ ಮಾವ, ಸೋದರ ಮಾವ ಧರ್ಮಸಿಂಗ್ ಅನ್ನೋರ ಮನೆಯಾಗ ಅವರು ವಸತಿ ಮಾಡಿದ್ರು. ಅಲ್ಲೇ ಶಾಲೆಗೆ ಹಚ್ಚಿದ್ರು. ಐದನೇತ್ತು ಓದ್ತಿದ್ರಂತವಾಗ ಅವರು. ಅವಾಗ ಶಿವರಾತ್ರಿ ಜಾತ್ರೆ ಬಂತು. ಅವರ ಕುಟುಂಬದವರೆಲ್ಲ ಸಿದ್ಧಾರೂಢರ ಭಕ್ತರು. ಅವರ ಮಾವ ಒಬ್ಬರು ಗೋವಿಂದ ಸಿಂಗ್ ಅಂತ ಹೇಳಿ ಸಿದ್ಧಾರೂಢ ಮಠದಾಗ ಉಳ್ಕೊಂಡು ಸನ್ಯಾಸಿಯಾಗಿದ್ದರು. ಅಜ್ಜನ ಜಾತ್ರೆ ಸಲುವಾಗಿ ಸುಬ್ಬಾಬಾಯಿ ಅಂತ ಅವ್ರ ತಾಯಿ ಮತ್ತು ತುಳಜಾ ಸಿಂಗ್ ಅಂತ ಆ ಶ್ಯಾಮಾನಂದ್ರ ಅಣ್ಣ ಅಣ್ಣ ಮತ್ತು ಅವ್ವ ಶಿವರಾತ್ರಿ ಜಾತ್ರೆಗೆ ಹೊಂಟ್ರು. ಆದ್ರೆ ಮರುದಿನ ಈ ಶ್ಯಾಮಾನಂದಂದು ಪರೀಕ್ಷಾ ಇತ್ರಿ, ಆ್ಯನ್ಯುವಲ್ ಪರೀಕ್ಷಾ. ಪರೀಕ್ಷೆ ಐತಿ ಹುಡುಗಂದು, ಇವನು ಬಿಟ್ಟು ಹೋಗೋಣ ಅಂತೇಳಿ ಶಾಲೆ ತಪ್ತತಂತ ಮೋಸ ಮಾಡಿ ಅವನಿಗೆ ಹೇಳದಂಗ ಅವನು ಬಿಟ್ಟ ಅವ್ರು ರೈಲಿಗೆ ಹೋಗಿಬಿಟ್ರು ಶಿವರಾತ್ರಿ ಜಾತ್ರೆಗೆ. ಹುಡುಗೋಗಿ ಹಿಂದಗಡೆ ಸುದ್ದಿ ಗೊತ್ತಾತು. ಅವನಿಗೂ ಸಿದ್ಧಾರೂಢಜ್ಜ ಅಂದ್ರೆ ಬಹಳ ಪ್ರೀತಿ. ಅಜ್ಜನ ನೋಡೋದಕ್ಕೆ ಎಷ್ಟು ಹಂಬಲ ಬಂತಪ್ಪ ಅಂದ್ರೆ ಅಳಾಕ್ ಹತ್ಬಿಟ್ಟ, ನನ್ನ ಬಿಟ್ಟು ಹೋಗ್ಯಾರಲ್ಲ ಸಿದ್ಧಾರೂಢ, ನಿನ್ನ ನಾನು ನೋಡ್ಲಿಕ್ಕೆ ಬೇಕು ಅಂತ ಅಳ್ಕೊಂತ ಅಳ್ಕೊಂತ ಹುಡುಗ ರೈಲ್ವೆ ಸ್ಟೇಷನಿಗೆ ಬಂತು. ಇವರೆಲ್ಲ ಹೋಗಿಬಿಟ್ಟಾರ. ಇವ ಹಿಂದ್ಲಿಂದ ಹುಬ್ಬಳ್ಳಿಗೆ ಹೋಗೋ ರೈಲಿಗೆ ಹತ್ತಿ ಬಿಟ್ಟಾನ. ಟಿಕೀಟಿಗೆ ದುಡ್ಡಿಲ್ಲ, ಏನಿಲ್ಲ, ಹತ್ತಿ ಹೋಗಿಬಿಟ್ಟಾನ. ಹೆಂಗೋ ಹೆಂಗೋ ಯಾರ್ಯಾರ್ದೋ ಕೂಡ ನಡ್ಕೊಂತ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಬಂದಂತ ದೊಡ್ಡ ಗದ್ದಲ ಶಿವರಾತ್ರಿ ಜಾತ್ರೆ. ಆ ಗದ್ದಲದೊಳಗ ಅವನೂ ಅವನ ಕಣ್ಣಿಗೆ ಕಂಡಿಲ್ಲ, ಅಣ್ಣನೂ ಕಂಡಿಲ್ಲ, ನನ್ನವರನ್ನವ್ರು ಯಾರಿಲ್ಲ. ಅಳಾಕ್ ಹತ್ತು ಹುಡುಗ. ಯಾಕೋ ಹುಡುಗ ಅಳತತಿ ಅಂತೇಳಿ ಸಿದ್ಧಾರೂಢರ ಕಡೆಗೆ ಯಾವ್ದೋ ಹುಡುಗ ಕಡ್ಕೊಂಡಿರ್ಬೇಕಂತ ಯಾರೋ ಕರ್ಕೊಂಡು ಬಂದ್ರಂತ. ಸಿದ್ಧಾರೂಢರ ಮುಂದನು ಅಳಾಕತ್ತು ಹುಡುಗ. ಅವಾಗ ಸಿದ್ಧಾರೂಢ ಸೇವಕರಿಗೆ ಕೇಳಿದ್ರಂತ, ಯಾರಿವ ಅಂತ ಕೇಳಿದ್ರು. ಯಪ್ಪ, ನಮ್ಮ ಮಠದ ಗೋವಿಂದ ಸಿಂಗ್ ಅಂತ ಸನ್ಯಾಸಿಗಳದಾರಲ್ರಿ, ಅವ್ರ ಅಳಿಯಾರಿವ ಅಂತ ಅವನ್ ಪರಿಚಯ ಮಾಡಿಕೊಟ್ರು. ಏ ಬಾರೋ ಶ್ಯಾಮ, ಯಾಕೆ ಅಳತಿ ಯಾಕೆ ಅಳತಿ, ಸಮಾಧಾನ ಆಗು ಅಂತ ಸಿದ್ಧಾರೂಢರಂದ್ರಂತ.
ಅಜ್ಜ, ನಾಳೆ ನನ್ನ ಪರೀಕ್ಷೆ ಐತಿ, ನಾನು ನೀನ್ ನೋಡ್ಬೇಕಂತ ಬಿಟ್ಟು ಬಂದ್ಬಿಟ್ಟನಜ್ಜ, ಅದಕ್ಕೆ ಚಿಂತೆ ಹತ್ತೈತ್ ನನಗ ಅಂತ ಹುಡುಗ ಅಳಕತ್ತಂತ. ಅವಾಗ ಸಿದ್ಧಾರೂಢ ಅಜ್ಜವ್ರು ಅಂದ್ರಂತ, ಶ್ಯಾಮ ಅಳಬೇಡ, ನಾಳೆ ಪರೀಕ್ಷಾಗ ನೀ ಪಾಸ್ ಹಾಕಿದಿ, ಫಸ್ಟ್ ಕ್ಲಾಸ್ ಪಾಸ್ ಹಾಕಿ ಅಂತ ಸಿದ್ಧಾರೂಢರಂದ್ರು. ಆಶ್ಚರ್ಯ. ಅಷ್ಟೊತ್ತಿಗೆ ತಾಯಿ ಅಣ್ಣ ಎಲ್ಲ ಬಂದ್ರು, ಹುಡುಗ ಅವ್ರ ಜೊತೆ ಕೂಡಿದ. ಜಾತ್ರೆ ವೈಭವದಿಂದ ಆಯ್ತು. ಜಾತ್ರೆ ಮುಗಿಸಿ ಸಿದ್ಧಾರೂಢಜ್ಜನ ಆಶೀರ್ವಾದ ತಗೊಂಡು ಹೊಳ್ಳಿ ಊರಿಗೆ ಬಂದ್ರ ಶಾಲಿಗೆ ಹೋಗಿ ಕೇಳಿದ್ರ ಮಾಸ್ತರ್ ಹೇಳ್ತಾರ, ಫಸ್ಟ್ ಕ್ಲಾಸ್ದೊಳಗೆ ನೀ ಪಾಸ್ ಆಗಿ ಅಂದ್ರು. ಆಶ್ಚರ್ಯ ಆತ ಅವ್ರ ತಾಯಿಗೆ ಅಣ್ಣಗ, ಹುಡುಗಗ ಖುಷಿ ಆತ. ಅಲ್ರಿ, ನಮ್ಮ ಹುಡುಗ ಶಾಲಿಗ ಬಂದಿಲ್ಲ, ಅವ ಹೆಂಗ್ ಪಾಸ್ ಆಕನ ಅಂತ ಅವ್ರು ಕೇಳಿದಾಗ ಮಾಸ್ತರ್ ಹೇಳಿದ್ರಂತ, ಯಾರು ಹೇಳಿದ್ರು ಶಾಲಿಗೆ ಬಂದಿಲ್ಲ ಅಂತ? ಬಂದಾನ ಹುಡುಗ, ಎಕ್ಸಾಮ್ ಬರ್ದಾನ, ನಾನೇ ನೋಡಿದೀನಿ ಅಂತ ಮಾಸ್ತರ್ ಹೇಳಿದಾಗ ನಿಶ್ಚಯ ಆಯ್ತು. ಏನಪ್ಪಾ ಅಂದ್ರ, ಶ್ಯಾಮ ಅಲ್ಲೇ ಇದ್ದ ಜಾತ್ರೆ ಮಾಡಕೊಂತ ಜಗದ್ಗುರು ಸಿದ್ಧಾರೂಢರೇ ಶ್ಯಾಮನ ರೂಪದೊಳಗ ಬಂದ ಎಕ್ಸಾಮ್ ಬರ್ದಿದ್ರಂತ, ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ರಂತ. ನೋಡು, ಒಂದು ಸಣ್ಣ ಹುಡುಗನ ಆಶೆನ ಸಹಿತ ಅಜ್ಜ ಹೆಂಗೆಂಗೆ ಈಡೇರಿಸ್ತಿದ್ರು. ನಿಜವಾಗಿಯೂ ಅಘಟಿತ ಘಟನಾ ಸಮರ್ಥ ಸಿದ್ಧಾರೂಢಪ್ಪ. ಅವನ ಸಲುವಾಗಿ ನಾವು ದುಡ್ಕೊಂಡ್ವಿ ಅಂದ್ರೆ ನಮ್ಮ ಭಾರವನ್ನು ಅವನು ನಿಶ್ಚಿತವಾಗಿ ಹೋರ್ತಾನ ಅನ್ನೋದಕ್ಕೆ ಒಂದು ಸುಂದರವಾದ ನಿದರ್ಶನ. ಹರಿ ಓಂ ತತ್ಸತ್.